ಜನನೂ ನೆರಳಲ್ಲಿರ್ಬೇಕು, ಸಿ ಎಮ್ ನೆರಳಲ್ಲಿರ್ಬೇಕು. ಯಾಕೆ ಬಿಸಿಲಲ್ಲಿ ನಿಲ್ಸಿದ್ಯಾ ನೀನು?
ಇಲ್ಲ, ಪೊಲೀಸರು ಯಾರು?
ಏನ್ ಪೊಲೀಸ್ ಅವರು? ನಿನ್ ಕೆಲಸ ಅದು. ಪಬ್ಲಿಕ್ಕಲ್ಲಿ ಆಯ್ತು, ಜನಕ್ಕೆ ಒಂದು ಒಂದು ನೆರಳು ಮಾಡಬೇಕು, ಸಿ ಎಮ್ಗೂ ನೆರಳು ಮಾಡಬೇಕು. ಹಂಗೆ ನಿಂತ್ಕೊಂಡ್ರೆ ಈ ಬಿಸಿಲಲ್ಲಿ ಹೆಂಗಾಗ್ತದೆ? ಇವೆಲ್ಲ ತಿಳ್ಕೊಬೇಕು ನೀವೆಲ್ಲ. ಕೆಲಸ ಕಲಿಯೋದಿಲ್ಲ ನೀವೆಲ್ಲ. ಹೆಂಗೆ ನೀವು ಒಂದು ಐದು ಅಡಿ ಮುಂದಕ್ಕೆ ಹಾಕಿದ್ರೆ ಸಿ ಎಮ್ ನೆರಳಲ್ಲಿ ಇರ್ಕೊಂಡು ಜನ ಮಾಡ ಮಾಡೋರು. ಏ ಕುಡಿ, ಯಾವಾಗ ಬರ್ಬೇಕಾದ್ರೆ ಈ ರೀತಿ ಮಾಡ್ಬೇಕು ಅಂತ ಒಂದು ಗೈಡ್ಲೈನ್ ಮಾಡು.
ಸರ್ ಗಾರ್ಡನ್ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಕತ್ತೀವಿ ಸರ್. ತೊಂದರೆ ಒಂದೊಂದು
ಆಮೇಲೆ ಇದನ್ನ ಪೇಪರ್ ಕೊಡಿಲ್ಲ ನಿಮಿಷ. ಈ ಡ್ಯಾಮ್ ಕೆಳಗಡೆ ಡ್ಯಾಮ್ ಐನೂರು ಮೀಟ್ರಿಗೆ ಏನೇನಿದೆ ಅಂತ ಲೆಕ್ಕ ಹಾಕು. ಈಗ ಏನೇನಿದೆ ಅಂತ ಒಂದು ರಿಂಗ್ ಹಾಕು, ಒಂದು ಮಾಡ್ಬಿಟ್ಟು ಟನಲ್ ಹಾಕಿ. ಈಗ ಅದರ ಡ್ಯಾಮ್ ಸೇಫ್ಟಿ ಬಂದಿದೆ, ಮಾಡ್ಬಿಟ್ಟು ಏನೇನಿದೆ ಅಂತ ಹಾಕ್ಬಿಟ್ಟು ಒಂದು ರೆಡಿ ಮಾಡಿ ಕಳ್ಸ್ಕೊಡು.
ಸರ್, ಹೋಗಿ ಬಂದಿದೆ ಡ್ಯಾಮ್ ಸೇಫ್ಟಿ ಬಂದಿದೆ. ಲೇಔಟ್ ಮಾಡ್ಕೊಡ್ತೀವಿ ಸರ್.
ಶಿವಕುಮಾರ್ ಅಲ್ಲಿ ಇನ್ನೊಬ್ಬ ಅಲ್ಲಿ ಒಂದು ಒಂದು ಗೈಡ್ಲೈನ್ ಫಿಕ್ಸ್ ಮಾಡಬೇಕು. ಪಬ್ಲಿಕ್ ಸಿ ಎಮ್ ರಿಸೀವ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡಬೇಕು, ಜನಕ್ಕೂ ಕೂತ್ಕೊಳ್ಳೋಕ್ಕಾಗ್ಬೇಕು. ಬಿಸಿಲಲ್ಲಿ ಅವ್ರು ಜನನೂ ಕೂತ್ಕೋಬಾರ್ದು, ಸಿ ಎಮ್ ನಿಂತ್ಕೋಬಾರ್ದು, ಮಿನಿಸ್ಟ್ರು ನಿಂತ್ಕೋಬಾರ್ದು. ಆ ರೀತಿ ಮಾಡ್ಬೇಕು ನೀವು. ಒಂದು ಒಂದು ಇದನ್ನ ಹಾಕು,
ಈ ಕಡೆ ಬರ್ರಿ. ಚಾರ್ಟ್ ಮಾಡ್ತೀವಿ ಗೊತ್ತಾಯ್ತು. ಲೇಔಟ್ ಮಾಡ್ಕೊಂಡು ಲೇಔಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತೀವಿ.
ಒಂದು ಚಾರ್ಟ್ ಮಾಡು, ಒಂದು ಲೇಔಟ್ ಮಾಡು, ಲೇಔಟ್ ಪ್ರಕಾರ ಬಿಡು ನೀನು. ಹಾ.